ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆರ್ಬಿಐಗೆ 90ರ ಸಂಭ್ರಮ, ಚಿನ್ನ ಖಜಾನೆ ಅನಾವರಣ. ಭಾರತೀಯ ರಿಸರ್ವ್ ಬ್ಯಾಂಕ್ ಬಳಿ 870 ಟನ್ ಚಿನ್ನದ ಗಟ್ಟಿ. 14 ಸಾಧಕ ವೈದ್ಯರಿಗೆ ಇಂದು ವೈದ್ಯರ ದಿನ ಪ್ರಶಸ್ತಿ ಪ್ರದಾನ. ರಾಜ್ಯದ ವಿವಿಧ ಜಿಲ್ಲೆ, ತಾಲೂಕು, ಗ್ರಾಮೀಣ ಪ್ರದೇಶದಲ್ಲಿ ಸಾಧನೆ ಮಾಡಿದ ವೈದ್ಯರಿಗೆ ಸನ್ಮಾನ. ಕೆಆರ್ಎಸ್ಗೆ ಬಾಗಿನ, ಜೂನ್ನಲ್ಲೇ 93 ವರ್ಷ ಬಳಿಕ ಕನ್ನಂಬಾಡಿ ಭರ್ತಿ ಸಿದ್ದರಾಮಯ್ಯ. ರೈಲು ದರ ಅಲ್ಪ ಏರಿಕೆ, ಎಸಿ ಕ್ಲಾಸ್ಗೆ ಕಿಲೋಮೀಟರ್ಗೆ 2 ಪೈಸೆ, ಇತರೆ ದರ್ಜೆಗಳಿಗೆ 1 ಪೈಸೆ ಹೆಚ್ಚಳ. ಅಮೆರಿಕ ಓಪನ್ ಸೂಪರ್ 300 ಬ್ಯಾಡ್ಮಿಂಟನ್, ಆಯುಷ್ ಶೆಟ್ಟಿ ಚಾಂಪಿಯನ್, ತನ್ವಿ ಶರ್ಮಾ ರನ್ನರ್ ಅಪ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ಇರಲಿ, ನಂದಿ ಬೆಟ್ಟದಲ್ಲಿ ನಾಳೆ ಸಚಿವ ಸಂಪುಟ ಸಭೆ, ಜಿಲ್ಲೆಗೆ ಬೇಕಾದ ಯೋಜನೆ ಜಾರಿಗೆ ಪ್ರಸ್ತಾವನೆ. ಹೃದಯಾಘಾತ ಹೆಚ್ಚಳ, ಎಲ್ಲ ತಾಲೂಕಲ್ಲಿ ಸ್ಟೆಮಿ ಸೇವೆ, ಹೃದಯಾಘಾತಕ್ಕೆ ಜಯದೇವ ಆಸ್ಪತ್ರೆ ರೀತಿಯಲ್ಲಿ ಚಿಕಿತ್ಸೆ. ಸದೃಢ ಆರ್ಥಿಕತೆ ರೂಪಿಸಿದ ಜಿಎಸ್ಟಿ, ದೇಶದಲ್ಲಿ ಹೊಸ ತೆರಿಗೆ ವ್ಯವಸ್ಥೆ ಬಂದು 8 ವರ್ಷ, ವಿಸ್ತಾರಗೊಂಡ ತೆರಿಗೆ ಆದಾಯದ ಮೂಲಗಳು. ಪೊಲೀಸ್ ಗಸ್ತು ಹೊಸ ವ್ಯವಸ್ಥೆಗೆ ಅಸ್ತು, ವಿನೂತನ ಯೋಜನೆ ಜಾರಿ, ಸೂಕ್ಷ್ಮ ಪ್ರದೇಶಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆಗೆ ವೇಗ. 52 ಉಪಗ್ರಹ ತ್ವರಿತ ಉಡಾವಣೆ, ಸಶಸ್ತ್ರ 2029ರ ಅಂತ್ಯಕ್ಕೂ ಮೊದಲೇ ಪೂರ್ಣ.